ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಮುಂದೆನೇ ಅತ್ತೆಗೆ ಅವಮಾನ ಆಗ್ತಿದೆ. ಅತ್ತೆಗೆ ಅವಮಾನ ಆಗ್ತಾ ಇದ್ರು ಕೂಡ ಭಾಗ್ಯ ಸನ್ಮಾನ ಮಾಡಿಸ್ಕೋತಾರೆ. ಇಲ್ವೇ ಇಲ್ಲ, ಖಂಡಿತ ಸಾಧ್ಯ ಇಲ್ವೇ ಇಲ್ಲ. ಹಾಗಿದ್ರೆ ಏನಾಗ್ತದೆ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಫುಲ್ ಖುಷಿಯಾಗಿದ್ದಾರೆ. ಯಾಕಂದ್ರೆ ಖಂಡಿತ ಅಮ್ಮ ಹೋಗಿದ್ದೆ ಇವತ್ತಂತೂ ಬಿಡೋ ಮಾತೇ ಇಲ್ಲ. ಚೆನ್ನಾಗಿ ರುಬ್ಬಿ ಆ ಭಾಗ್ಯನ ಎಳ್ಕೊಂಡು ಕರ್ಕೊಂಡು ಬಂದು ಮೂಲೆಗುಂಪು ಮಾಡ್ತಾರೆ. ಭಜನೆ ಅನ್ನೋ ಹೆಸರಲ್ಲಿ ಅಮ್ಮಂಗೆ ಸುಳ್ಳು ಹೇಳಿ ಹೋಗಿರೋ ಅವಳನ್ನ ನಮ್ಮಮ್ಮ ಸುಮ್ಮನೆ ಬಿಡ್ತಾರೆ. ಮೊದಲೇ ಕೆಲ್ಸಕ್ಕೆ ಹೋಗೋದಂದ್ರೆ ಇಷ್ಟ ಇಲ್ಲ, ಖಂಡಿತ ಬಿಡೋ ಮಾತೇ ಇಲ್ಲ. ಖಂಡಿತ ಅವಳ ಕತೆ ಇವತ್ತು ಮುಗೀತು. ನಾನು ಅನ್ಕೊಂಡಿದ್ದ ದಿನ ಇಷ್ಟು ಬೇಗ ಬರುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ ಅಂತ ಹೇಳಿ ತಾಂಡವ್ ಅನ್ಕೊಂಡಿದ್ದೆ ಕಾರ್ನ ಮೂವ್ ಮಾಡಬೇಕು. ಅಷ್ಟರಲ್ಲಿ ಸುನಂದ ಅಡ್ಡ ಬರ್ತಾರೆ. ತಲೆ ಕೆಟ್ಟಿದ್ಯಾ ನಿಮಗೆ, ಯಾಕೆ ಅಡ್ಡ ಬಂದಿದ್ದೀರಾ ಅಂತ ಕೇಳ್ತಾ ಇದ್ರೆ ಸುನಂದ್ ಅವರು ಏನೂ ಮಾತಾಡದೆ ಬಂದು ಕಾರಲ್ಲಿ ಕುತ್ಕೊಂಡ್ಬಿಡ್ತಾರೆ. ಯಾಕ್ರಿ ನಾನು ಆಫೀಸ್ಗೆ ಹೋಗ್ಬೇಕು ಅಂತಿದ್ರೆ ನನಗೆ ಗೊತ್ತಿದೆ ನೀವು ಎಲ್ಲ ಹೋಗ್ತಿದ್ದೀರಾ ಅಂತ, ನನ್ನನ್ನು ಕರ್ಕೊಂಡು ಹೋಗಿ ನಾನು ಕೂಡ ಅಲ್ಲಿಗೆ ಹೋಗ್ಬೇಕು, ನಿಮ್ಮಮ್ಮ ಏನು ಮಾಡ್ತಾರೆ ನಾನು ಕೂಡ ನೋಡಬೇಕು ಅಂತ ಹೇಳ್ತಾರೆ. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ತಾಂಡವ್ ಹೋಟೆಲ್ಗೆ ಹೋಗ್ತಿದ್ದಾರೆ ಅಂತ. ಅಷ್ಟರಲ್ಲಿ ಮಕ್ಕಳು ನಾವು ನಾವು ಅಂತ ಹೇಳ್ಕೊಂಡು ಬರ್ತವೆ. ಏನಕ್ಕೆ ಎಲ್ಲಿ ಹೋಗ್ತಿದ್ರ, ಯಾಕೆ ಬಂದ್ರಿ ಅಂತ ಕೇಳ್ತಿದ್ರೆ ಅಷ್ಟರಲ್ಲಿ ಧರ್ಮ ಅಂಕಲ್ ಬರ್ತಾರೆ. ನಾನೇ ಹೇಳಿದ್ದು ನಿಮ್ಮ ಅಪ್ಪ ಹೋಗ್ತಿರೋದೇ ಹೋಟೆಲ್ಗಂತ, ನಮ್ಮ ಸೊಸೆಗೆ ಎಷ್ಟು ಹೆಸರಿದೆ, ಎಷ್ಟು ಮರ್ಯಾದೆ ಕೊಡ್ತಿದ್ದಾರೆ, ನಾವು ನೋಡೋದು ಬೇಡವಾ ಅಂತ ಹೇಳಿ ಕುಟುಂಬ ಸಮೇತ ಕೂಡ ಹೋಗೋಕೆ ರೆಡಿ ಆಗ್ತಿದೆ. ಬರಲಿ ಬಿಡಿ, ಅಮ್ಮ ಅಲ್ಲಿ ಏನು ಮಾಡ್ತಾರೆ ಅಂತ ನನಗೆ ಗೊತ್ತು ಅಂತ ಫ ಫುಲ್ ತಾಂಡವ್ಗೆ ಖುಷಿ. ಎಲ್ಲರನ್ನ ಕೂಡ ಕರ್ಕೊಂಡು ಹೋಟೆಲ್ ಕಡೆ ಬರ್ತಿದ್ರೆ ಆಲ್ರೆಡಿ ಇಲ್ಲಿ ಕುಸುಮ ಅವರು ಎಂಟ್ರಿ ಕೊಟ್ಟೇ ಬಿಟ್ಟಿದ್ದಾರೆ ಆ ಒಂದು ಫಂಕ್ಷನ್ ಹಾಲ್ಗೆ. ಈ ಕಡೆ ಪ್ರಣಯರಾಜ ಶ್ರೀ ಹಿರಿಯ ನಟ ಶ್ರೀನಾಥ್ ಅವರು ಎಲ್ಲರನ್ನ ಕೂಡ ಉದ್ದೇಶಿಸಿ ಎರಡು ಮಾತನಾಡಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಇಲ್ಲಿ ಶ್ರೀನಾಥ್ ಅವರು ಕೂಡ ಭಾಗ್ಯ ಒಂದು ಸಾಮಾನ್ಯ ಹೆಣ್ಮಗಳಲ್ಲ, ಅಸಾಮಾನ್ಯ ಸಾಧನೆ ಮಾಡಿರ್ತಕ್ಕಂಥ ಹೆಣ್ಮಗಳು. ಈಕೆ ತುಂಬಾ ಜನಕ್ಕೆ ಮಾದರಿ ಆಗ್ತಾಳೆ, ತುಂಬಾ ಜನಕ್ಕೆ ಸ್ಫೂರ್ತಿ ಆಗ್ತಾಳೆ. ಈ ಸಾಧನೆ ಮುಂದೆ ನಾನು ಮಾಡಿರ್ತಕ್ಕಂಥ ಸಾಧನೆ ಏನೇನು ಅಲ್ಲ, ನನಗೆ ಸಾಧನೆ ಮಾಡಿದ್ದೀನಿ ಅಂತ ಈ ಮಗು ಸಾಧನೆ ಮಾಡಿದೆ ಅಂತ ಸನ್ಮಾನ ಮಾಡೋದಕ್ಕೆ ಕರೀತಾ ಇದ್ದ ಕರೆದಿದ್ದಾರೆ. ಆದ್ರೆ ಇಲ್ಲಿ ಇದಕ್ಕೆ ಸಾಕ್ಷಿ ಆಗ್ತಿರೋದಕ್ಕೆ ನಾನು ತುಂಬಾನೇ ಪುಣ್ಯವಂತ. ಆದ್ರೆ ಈಕೆ ಸಾಧನೆ ನಾನು ನೋಡಿದಾಗ ನಾನು ಮಾಡಿರ್ತಕ್ಕಂಥ ಸಾಧನೆ ಏನೇನು ಕೂಡ ಅಲ್ಲ ಅಂತ ಹೇಳಿ ಶ್ರೀನಾಥ್ ಅವರು ತುಂಬಾ ದೊಡ್ಡ ಮಾತುಗಳನ್ನ ಮಾತನಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಚಪ್ಪಾಳೆ ಬಡಿತಿದ್ದಾರೆ. ಒಂದು ಹೆಣ್ಮಗು ಸಾಧನೆ ಮಾಡೋದು ಅಂದ್ರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಯಾಕಂದ್ರೆ ಹೆಣ್ಮಕ್ಳಿಗೆ ಸಾಕಷ್ಟು ಕನಸುಗಳೆಲ್ಲ ಇರ್ತವೆ. ಆದ್ರೆ ಅದನ್ನೆಲ್ಲಾನು ಕೂಡ ಈಡೇರಿಸ್ಕೊಂಡು ಸಮಾಜದಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗತ್ತೆ. ಆದ್ರೆ ಉತ್ತರ ಕೊಡೋದು ಹೇಗೆ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಅವರು ಇರ್ತಾರೆ. ಅಂತ ಎಲ್ಲ ಹೆಣ್ಮಕ್ಳುಗಳಿಗೂ ಕೂಡ ಭಾಗ್ಯ ಸ್ಫೂರ್ತಿಯಾಗಿರ್ತಾರೆ, ಪ್ರಶ್ನೆಗೆ ಉತ್ತರವಾಗಿರ್ತಾರೆ ಅಂತ ಹೇಳ್ತಿದ್ದಾರೆ. ಹೆಣ್ಮಕ್ಳು ಸಾಧನೆ ಅಂತಕ್ಕಂಥದ್ದು ಯಾವಾಗಲೂ ಹೆಣ್ಮಕ್ಳು ಒಂದು ಅಡುಗೆ ಮನೆಗೆ ಸೀಮಿತವಾಗಿ ಬಿಡ್ತಾರೆ. ಒಳ್ಳೆ ರುಚಿಯಾಗಿ ಅಡುಗೆ ಮಾಡಿದ್ರೆ ಸಾಕು, ನನ್ನ ಮನೆಯವರೆಲ್ಲ ಹೊಟ್ಟೆ ತುಂಬ ಮನಸ್ಸು ತುಂಬ ಊಟ ಮಾಡಿದ್ರೆ ಸಾಕು ಅನ್ನೋದ್ರಲ್ಲಿ ಖುಷಿ ಪಡ್ತಿರ್ತಾರೆ. ತಮಗೆ ಸ್ಲಿಪ್ಪರ್ ಇಲ್ಲ ಅಂದ್ರೂ ತನ್ನ ಮಗ ಒಳ್ಳೆ ಶೂಸ್ ಹಾಕೊಂಡು ಹೋಗ್ಬೇಕು ಸ್ಕೂಲ್ಗೆ ಅಂತ ಆಸೆ ಪಡ್ತಾರೆ. ತಮಗೆ ಬಟ್ಟೆ ಇಲ್ಲ ಅಂದ್ರೂ ತನ್ನ ಗಂಡ ಹೊಸ ಬಟ್ಟೆ ಹಾಕೊಂಡು ಐರನ್ ಮಾಡ್ಕೊಂಡು ಒಳ್ಳೆ ಬಟ್ಟೆ ಹಾಕೊಂಡು ಹೋಗ್ಬೇಕು ಅಂತ ಹೆಣ್ಮಕ್ಳು ಆಸೆ ಪಡ್ತಾರೆ. ಇಷ್ಟೆಲ್ಲ ಇರುವ ಹೆಣ್ಮಕ್ಳುಗಳಿಗೆ ಅವರ ಕನಸುಗಳ ಅಂತಕ್ಕಂಥದ್ದು ಕನಸಾಗೆ ಉಳಿದು ಬಿಡುತ್ತೆ. ಆ ಕನಸನ್ನ ನನ್ಸು ಮಾಡ್ಕೊಳ್ಳೋದು, ಎಲ್ಲದರ ನಡುವೆ ಮುನ್ನುಗ್ಗಿ ಅದನ್ನ ಸಾಧಿಸೋದು ಅನ್ನೋದು ಅದು ಅಂತಂತ ಸಣ್ಣ ವಿಷಯ ಅಲ್ವೇ ಅಲ್ಲ, ಅದು ತುಂಬಾನೇ ದೊಡ್ಡ ವಿಷಯ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಅಂತ ಕೂಡ ಹೇಳ್ತಾರೆ. ಎಲ್ಲರೂ ಕೂಡ ಒಂದು ದೊಡ್ಡ ಚಪ್ಪಾಳೆನ ಬಡೀತಾ ಇದ್ದಾರೆ. ಜೊತೆಗೆ ಈ ಕಡೆ ಈ ಭಾಗ್ಯ ಇವತ್ತು ಆಗ್ತಕ್ಕಂಥ ಸನ್ಮಾನ ಎಲ್ಲ ಹೆಣ್ಮಕ್ಳನ್ನ ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಭಾಗ್ಯ ಇಷ್ಟೇ ಅಲ್ಲ, ಇನ್ನೂ ಕೂಡ ಮುಂದೆ ಸಾಧನೆ ಮಾಡಬೇಕು. ಆಕೆಯ ಜೊತೆಯಲ್ಲಿ ಮತ್ತಷ್ಟು ಜನನ ಒಗ್ಗೂಡಿಸ್ಕೊಂಡು ಅವ್ರಿಗೂ ಕೂಡ ಸ್ಫೂರ್ತಿ ತುಂಬಿ ಮುಂದೆ ಹೋಗ್ಬೇಕು, ಅವರ ಜೀವನಕ್ಕೂ ಕೂಡ ಬಣ್ಣನ ತುಂಬಬೇಕು ಭಾಗ್ಯ ಅಂತ ಕೇಳ್ಕೊತೀನಿ ಅಂತ ಹೇಳಿ ತಮ್ಮ ಎರಡು ಮಾತನ್ನ ಮುಗಿಸ್ತಾ ಇದ್ರೆ, ಈ ಕಡೆ ಭಾಗ್ಯ ಎಂತ ಸಾಧನೆ ಮಾಡಿದಾರಲ್ವಾ ಅಂತ ಅವರ ಕೊಲೀಗ್ಸ್ ಹೇಳ್ತಾ ಇದ್ರೆ, ಎಲ್ಲಿ ಸೂಪರ್ವೈಸರ್ ಅಂತೂ ಇದಕ್ಕೆಲ್ಲ ನಾನೇ ಕಾರಣ, because ಭಾಗ್ಯನ ಯಾರು ಕೂಡ ಬೇಡ ಬೇಡ ಅಂತ ಇದ್ರು, ಕನ್ನಡ ಬಿಟ್ಟು ಬೇರೆ ಏನೂ ಬರೋದಿಲ್ಲ ಅಂತ. ಆದ್ರೆ ನಾನೇ ಫೋರ್ಸ್ಫುಲಿ ಭಾಗ್ಯ ಬೇಕೇ ಬೇಕು ಅಂತ ಅಪಾಯಿಂಟ್ ಮಾಡ್ಕೊಂಡಿದ್ದು ಅಂತ ಫುಲ್ ಪೋಸ್ಟ್ ತಗೋತಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಭಾಗ್ಯನ ಅಪಾಯಿಂಟ್ ಮಾಡ್ಕೊಂಡಿದ್ದವ್ರು ಅಲ್ವೂ ಅಲ್ಲ, ಜೊತೆಗೆ ಹೋಟೆಲ್ನಿಂದ ಪೊಲೀಸ್ ಅವ್ರನ್ನ ಕಳ್ಸಿ ಒದ್ದು ಕಳ್ಸೋಕೆ ರೆಡಿ ಆಗಿದ್ರು. ಆದ್ರೆ ಇವತ್ತು ಸಾಧಿಸಿದ್ದಾರೆ, ನಾಲ್ಕು ಜನ ಹೊಗಳುತ್ತಿದ್ದಾರೆ ಅಂದಾಗ ಎಲ್ಲಾ ಕ್ರೆಡಿಟ್ಸ್ನ ಕೂಡ ಹೇಗೆ ತಗೋತಾರೆ, ಅವರು ಕೂಡ ಕ್ರೆಡಿಟ್ಸ್ನ ತಗೊಳ್ಳೋಕೆ ಮುಂದಾಗ್ತಿದ್ದಾರೆ. ಹೌದು ಸರ್, ನಿಮ್ಮಿಂದಾನ, ಹಾಗಿದ್ರೆ ನಿಮ್ಗೂ ಕೂಡ ಸನ್ಮಾನ ಸಲ್ಲೇಬೇಕು ಅಂತಿದ್ರೆ, ಏಪ್ಪ ಬೇಡ ಅಪ್ಪ, ಏನೂ ಕೂಡ ಬೇಡ, ನಮ್ ನಡುವೆನೇ ಇರ್ಲಿ, ಇದು ಯಾರಿಗೂ ಕೂಡ ಗೊತ್ತಾಗೋದು ನನ್ಗಿಷ್ಟ ಇಲ್ಲ ಅಂದಾಗ ಏನ್ ಸರ್ ಇವತ್ತು ಒಂದು ಸಣ್ಣ ಸಣ್ಣ ಸಾಧನೆ ಮಾಡಿದವ್ರ ಬಗ್ಗೆ ಎಲ್ಲರೂ ಕೂಡ ಮಾತಾಡ್ಕೋತಾರೆ. ಅವರು ಜೊತೆಗೆ ಇನ್ಸ್ಟಾಗ್ರಾಮ್ ಪೇಜಸ್ಸು, ಫೇಸ್ಬುಕ್ಕು, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಪ್ಲೋಡ್ ಮಾಡ್ಕೊಂಡು ಬ್ಯಾನರ್ ಹಾಕೊಂಡು ತೋರಿಸ್ಕೋತಾರೆ. ಆದ್ರೆ ನೀವು ಇಷ್ಟು ದೊಡ್ಡ ಸಾಧನೆ ಮಾಡಿದ್ರು ಕೂಡ ಏನೂ ಹೇಳ್ಬಾರ್ದು ಅಂತಿದ್ರಲ್ಲ, you are really great ಅಂತ ಹೇಳ್ತಾರೆ. ಅದ್ರ ನಡುವೆ ಈ ಕಡೆ ಕುಸುಮ ಅವ್ರನ್ನ ನೋಡೇ ಬಿಡ್ತಾರೆ ಸೂಪರ್ವೈಸರ್. ಈ ಅಮ್ಮ ಯಾಕಪ್ಪ ಬಂತು, ಏನ್ ಮಾಡ್ಲಿಕ್ ಬಂತು ಅಂತ ಅನ್ಕೊಂಡಿದ್ದೆ. ಕುಸುಮ ಅವ್ರ ಹತ್ರ ಬರ್ತಾರೆ, ಯಾಕ್ರಿ ಬಂದ್ರಿ ನೀವು ಅಂತಿದ್ದಾಗೆ ನಾನು ಭಾಗ್ಯ ಜೊತೆ ಮಾತಾಡ್ಬೇಕು ಅಂತಾರೆ. ಏನ್ರಿ ಎಷ್ಟು ಚಾಲು ಇರ್ಬೇಕು ನೀವು, ಚಾಲಕಿ ಹೆಂಗ್ಸು, ಜಸ್ಟ್ ಹೋಗ್ ಬರೋ ಟೈಮಲ್ಲಿ ಭಾಗ್ಯ ಮೇಡಮ್ ಹೆಸರು ತಿಳ್ಕೊಂಡ್ಬಿಟ್ಟಿದ್ರಲ್ಲ ಅಂತ ಹೇಳ್ತಿದ್ರೆ, ಏನು ಭಾಗ್ಯ ಮೇಡಮ್ ಅಂತಿದ್ರೆ, ಹೌದು ಭಾಗ್ಯ ಮೇಡಮ್ ಅಂತಿದ್ದಾರೆ, ನಾನು ಅವ್ರ ಜೊತೆ ಮಾತಾಡ್ಬೇಕು, ನಾನು ಬಂದಿದ್ದೀನಿ ಅಂತ ಹೇಳಿ ಅಂದಾಗ, ಏನು ನೀವು ನಾನು ಅಂತಾನೆ ಫೇಮಸ್ಸಾ ಎಲ್ಲ ಕಡೆ ಅಂತ ಹೇಳ್ತಿದ್ದಾರೆ. ಕುಸುಮಾ ಬಂದಿದ್ದೀನಿ ಅಂತ ಹೇಳಿ ಬರ್ತಾಳೆ, ಇಲ್ಲಿಗೆ ಓಡಿ ಬರ್ತಾಳೆ ಅಂದಾಗ, ಇಲ್ಲ ಅಪಾಯಿಂಟ್ಮೆಂಟ್ ಇದೆಯಾ ನಿಮ್ಮ ಹತ್ರ ಭಾಗ್ಯ ಮೇಡಮ್ದು ಅಂದಾಗ, ಅಪಾಯಿಂಟ್ಮೆಂಟಾ, ಯಾವ ಅಪಾಯಿಂಟ್ಮೆಂಟು ಇಲ್ಲ ಹೇಳಿ ಬರ್ತಾರೆ ಅಂದಾಗ, ಇಲ್ಲ ಮೇಡಮ್ ಆ ರೀತಿ ಕರೆಯೋಕೆ ಸಾಧ್ಯನೇ ಇಲ್ಲ, ಏನು ಅನ್ಕೊಂಡಿದ್ರ ನೀವು, ಹೋ ಗೀನೋ ಅಂತ ಎಲ್ಲ ಹೇಳ್ತಿದ್ರೆ, ಏನಪ್ಪ ಅನ್ಕೊಂಡಿದ್ದೆ, ಆಕೆ ನನ್ನ ಸೊಸೆ, ನಾನು ಅವ್ರ ಅತ್ತೆ ಅಂದಾಗ, ಹೌದಾ ನೀವು ಅವ್ರ ಅತ್ತೆನಾ, ಅಯ್ಯೋ ನಂಗೆ ಗೊತ್ತೇ ಇರ್ಲಿಲ್ವಲ್ಲ ಅತ್ತೆ ಅಂತ ಸೂಪರ್ವೈಸರ್ ಹೇಳ್ತಿದ್ರೆ, ನಾನ್ ನಿನ್ಗೆ ಅತ್ತೆನಾ ಅಂದಾಗ, ಹೌದಲ್ವಾ ನೀವು ಭಾಗ್ಯಗತ್ತೆ ಆದ್ರೆ ನಾನು ಭಾಗ್ಯ ಅಣ್ಣ ಅಂದಮೇಲೆ ನಿಮಗೆ ನೀವು ನನಗೂ ಕೂಡ ಅತ್ತೆ ಆಗ್ಬೇಕು ಅಲ್ವಾ ಅಂತ ಹೇಳಿ ಜೋಕ್ ಮಾಡ್ತಿದ್ದಾರೆ. ನಂತರ ಸುಮ್ಮನೆ ಹೋಗ್ರಿ, ಈ ರೀತಿ ಹೋಗ್ಲಿಲ್ಲ ಅಂದ್ರೆ ಯಾರನ್ನಾರು ಕರೆದು ಹೊರಗಡೆ ದಬ್ಬಬೇಕಾಗತ್ತೆ ನಿಮ್ನ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರ ಗಲಾಟೆ ಜಾಸ್ತಿ ಆಗುತ್ತೆ. ಜೊತೆಗೆ ಅಷ್ಟರಲ್ಲಿ ಕೊಲೀಗ್ಸ್ನ ಕರೆದಿದ್ದೆ, ಇವರು ಸುಮ್ಮನೆ ಮಾತ್ಕೆಲ್ಲ ಬಗ್ಗೋದಿಲ್ಲ, ಇವ್ರನ್ನ ಹೊರಗಡೆ ದಬ್ರಿ ಅಂತ ಹೇಳಿ ಸೂಪರ್ವೈಸರ್ ಹೋಗ್ತಾರೆ. ಇಲ್ಲಿ ಕುಸುಮ ಅವರು, ಇಲ್ಲ ನಾನು ಭಾಗ್ಯ ಅತ್ತೆ, ದಯವಿಟ್ಟು ಹೆಣ್ಮಕ್ಳ ನನ್ನ ಮಾತನ್ನ ನಂಬಿ ನಂಬಿ ಅಂತಿದ್ರು ಕೂಡ ಅವರು ಎಳ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಒಂದು ಉಡುಗೊರೆಯನ್ನ ಕೊಟ್ಟು ಸನ್ಮಾನಿಸ್ಬೇಕು ಅಂತ ಹೇಳಿ ಹೋಸ್ಟ್ ಹೇಳ್ತಿದ್ದಾಗೆ ಓನರ್ ಆ ಉಡುಗೊರೆಯನ್ನ ತಗೊಂಡ್ ಬರ್ತಾರೆ. ಶೆಫ್ ಭಾಗ್ಯ ಶೆಫ್ ಮೊಮೆಂಟಮ್ ಇದೆ, ಮೊಮೆಂಟಮ್ನ ಇಲ್ಲಿ ಶ್ರೀನಾಥ್ ಅವರಿಂದ ಇಲ್ಲಿ ಭಾಗ್ಯಗೆ ಕೊಟ್ಟು ಸನ್ಮಾನಿಸೋ ಕಾರ್ಯಕ್ರಮ ನಡೀತಾ ಇದ್ರೆ ಈ ಕಡೆ ಹೊರಗಡೆ ತಾಂಡವ್ ಎಲ್ಲ ಕೂಡ ಫ್ಯಾಮಿಲಿ ಬರುತ್ತೆ. ಎಂಥ ಹೋಟೆಲ್ನಲ್ಲಿ ತಮ್ಮ ಮಗಳು ಕೆಲಸ ಮಾಡ್ತಿದ್ದಾಳೆ ಅಂತ, ಇಂಥ ಹೋಟೆಲ್ನಲ್ಲಿ ನನ್ನ ಸೊಸೆ ಕೆಲಸ ಮಾಡ್ತಿದ್ದಾರೆ ಅಂತ ಫುಲ್ ಖುಷಿ ಪಡ್ತಾ ಇದ್ರೆ ಪೂಜಾ ಎಂಟ್ರಿ ಕೊಡ್ತಾರೆ. ನಂತರ ಇಲ್ಲಿ ಪೂಜಾ ಬರ್ತಿದ್ದಾಗೆ ಏನಿದು ಅಂತದಾಗೆ, ಹೌದು ಅಕ್ಕ ನೋಡೋಕೆ ಅಂತ ಬಂದೆ, ಕಂಗ್ರ್ಯಾಚುಲೇಟ್ ಮಾಡೋಕೆ ಅಂತ ಅಂತಾರೆ. ಏನಿದು ಬಾಬಾ ನೀವು ಕೂಡ ಬಂದ್ಬಿಟ್ಟಿದ್ರ, ನನಗೆ ಗೊತ್ತಿದೆ ಬಿಡಿ ನೀವು ಯಾಕೆ ಬಂದಿದ್ರ ಅಂತ, ಹೊಟ್ಟೆ ಹುರ್ಕೊಳಕಲ್ವಾ ಬಂದಿರೋದು, ಹೊಟ್ಟೆ ಹುರಿದೋಗ್ತಿದೆ ನಿಮ್ಗೆ ಅಂದಾಗ ಏನು ಹೊಟ್ಟೆ ಹುರ್ಕೊಳ್ಳೋದ, ಒಳಗಡೆ ಯಾರು ಹೋಗಿದ್ದಾರೆ ಗೊತ್ತಾ, ನಮಗೂ ಮುನ್ನ ಕುಸುಮಾಂಬೆ ಅವರು ಹೋಗಿದ್ದಾರೆ. ಅಮ್ಮಂಗ್ ಮೊದ್ಲೇ ಕೆಲ್ಸಕ್ಕೆ ಹೋಗೋದು ಇಷ್ಟ ಅಲ್ಲ, ಅದ್ರಲ್ಲೂ ಭಜನೆ ಗಿಜ್ನೆ ಅಂತ ಸುಳ್ಳು ಹೇಳಿ ಈ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಂದ್ರೆ ಅಮ್ಮ ಸುಮ್ನೆ ಬಿಡ್ತಾರ? ಸುಳ್ಳು ಹೇಳೋದ್ ಕಂಡ್ರೆ ಆಗೋದಿಲ್ಲ ನಮ್ಮಮ್ಮಂಗೆ. ಹೇಗೆ ಗ್ರಹಚಾರ ಬಿಡಿಸಿ ಅವಮಾನ ಮಾಡ್ತಾರೆ ನೋಡ್ತಾ ಇರು ಅಂದಾಗ, ಹೌದಾ ನೀವು ಅನ್ಕೊಂಡಿರೋದಲ್ಲ ಸುಳ್ಳು, ಆ ರೀತಿ ಏನೂ ಆಗೋದಿಲ್ಲ, ಬನ್ನಿ ನೋಡಿ ಅಕ್ಕಂಗೆ ಅವಮಾನ ಆಗಲ್ಲ ಸನ್ಮಾನ ಆಗತ್ತೆ ಅಂತ ಹೇಳಿ ಎಲ್ಲರನ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಇನ್ನೇನು ಭಾಗ್ಯಗೆ ಸನ್ಮಾನಿಸಿ ಆ ಒಂದು ಮೊಮೆಂಟಮ್ನ ಕೊಡ್ಬೇಕು. ತಗೊಳಕ್ ಹೋದಂತ ಭಾಗ್ಯ ಈ ಕಡೆ ಅತ್ತೆನ ಎಳ್ಕೊಂಡು ಹೋಗ್ತಿರುವುದನ್ನ ಗಮನಿಸೇ ಬಿಡ್ತಾಳೆ, ಶಾಕ್ ಆಗ್ತಾಳೆ. ಅಲ್ಲಿಂದಾನೇ ಓಡಿ ಬರ್ತಿದ್ದಾಳೆ ತನ್ನ ಅತ್ತೆಗೋಸ್ಕರ. ಇಲ್ಲಿ ಆ ಕೊಲೀಗ್ಸ್ ಈ ಕಡೆ ಎಳ್ಕೊಂಡು ಹೋಗ್ತಿದ್ರೆ ಅಷ್ಟರಲ್ಲಿ ಭಾಗ್ಯ ಬಂದಿದ್ದೆ, ಅದನ್ನ ತಡೆದಿದ್ದೆ. ಈ ಕಡೆ ಕುಸುಮ ಅವ್ರನ್ನೇ ನೋಡ್ತಿದ್ದಾರೆ. ಈ ಕಡೆ ತನ್ನ ಅತ್ತೆಗೆ ಎಂತ ಅವಮಾನ ಆಗ್ತದೆ ಅಂತ ತನ್ನ ಅತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಜೊತೆಗೆ ಬಿಡಿ ಅಂತ ಇದ್ದಾರೆ. ಈ ಕಡೆ ಶ್ರೀನಾಥ್ ಅವರು ಎಲ್ಲರೂ ಕೂಡ ಅಲ್ಲಿ ಸಾಕ್ಷಿ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಸೂಪರ್ವೈಸರ್ ಏನು ಇವರು ಅವ್ರ ಅತ್ತೆನ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ಕುಸುಮ ಅವರು ಕೂಡ ಮೌನವಾಗಿ ತನ್ನ ಸೊಸೆನೆ ದಿಟ್ಟಿಸಿ ನೋಡ್ತಾ ಇದ್ರೆ ಈ ಕಡೆ ಭಾಗ್ಯ ಅಂತೂ ತನ್ನ ಅತ್ತೆನ ದೇವ್ರ ತರ ನೋಡ್ತಿದ್ದಾರೆ. ಜೊತೆಗೆ ಇವತ್ತು ತಾನು ಈ ಜಾಗದಲ್ಲಿ ಇರೋದಕ್ಕೆ ಕಾರಣ ಅತ್ತೆ ಅನ್ನೋದು ಅರ್ಥ ಆಗಿರ್ತಕ್ಕಂತಹ ಭಾಗ್ಯ ಇವತ್ತು ಯಾವ ಒಂದು ತಿಂಡಿಯಿಂದ ಇವತ್ತು ಭಾಗ್ಯಗೆ ಈ ಕೆಲಸ ಸಿಕ್ತು, ಆ ಒಂದು ಕೆಲಸಕ್ಕೆ ಕಾರಣ ಕುಸುಮ ಅವರು. Because ಅದನ್ನ ಹೇಳ್ಕೊಟ್ಟದ್ದೇ ಕುಸುಮ ಅವರು. ಅಂದಮೇಲೆ ಅದು ನಿಜವಾಗಿ ಅದಕ್ಕೆ ಸನ್ಮಾನ ಆಗ್ಬೇಕಾಗಿರೋದು ಕುಸುಮ ಅವ್ರಿಗೆ ಅನ್ನೋ ಸತ್ಯ ಭಾಗ್ಯಗೆ ಅರಿವಿದೆ. ತನ್ನ ಅತ್ತೆಯಿಂದ ಸುಳ್ಳು ಮುಚ್ಚಿಟ್ಟಿದ್ದೀನಿ, ಇವತ್ತು ಅತ್ತೆಗೆ ಗೊತ್ತಾಗಿದೆ ಅನ್ನೋ ಭಯ ಇದ್ರೂ ಕೂಡ ಇಲ್ಲಿ ಭಾಗ್ಯ ತನ್ನ ಅತ್ತೆಗೆ ಆಗ್ತಿರೋ ಅವಮಾನನ ತಡೆದು ಸನ್ಮಾನ ಮಾಡಿಸೋ ಕಡೆ ಮುನ್ನುಗ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಈ ಕಡೆ ಅತ್ತೆ ಸೊಸೆ ಮೇಲೆ ಹರಿಯಾಯ್ತಾರ ಅಥವಾ ತಾಂಡವ್ಗೆ ಮುಖಭಂಗ ಆಗತ್ತಾ? ಏನಾಗಬಹುದು ಇಲ್ಲಿ? ಬಾ ಸನ್ಮಾನ ಆಗೋದು ಭಾಗ್ಯಗ ಅಥವಾ ಕುಸುಮ ಅವ್ರಿಗ? ಕುಸುಮ ಅವರ ನಿರ್ಧಾರ ಏನಾಗಿರತ್ತೆ, ಶ್ರೀನಾಥ್ ಅವರು ಏನ್ ಹೇಳ್ತಾರೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡಿ.